ನಮಗೆ ಒತ್ತಡಗಳು ಕ್ರಿಯೇಟ್ ಆಗ್ತಾ ಇರುತ್ತೆ ಪರೀಕ್ಷೆ ಟೈಮಲ್ಲಿ, ಆವಾಗ ಹೇಗೆ ನಿಭಾಯಿಸಬೇಕು ಅಂತ ಡಿಸ್ಕಸ್ ಮಾಡ್ತಾ ಬರೋಣ. ವೆರಿ ಫಸ್ಟ್, ನಾವೆಲ್ಲರೂ ಒಂದೇ ಥರ ಇಲ್ಲ, ಇಂಡಿವಿಜುವಲ್ ಡಿಫ್ರೆನ್ಸಸ್ ಇದೆ. ಕೇವಲ ಐರಿಸ್ ಆಗಲಿ ಅಥವಾ ಫಿಂಗರ್ ಪ್ರಿಂಟ್ ಆಗಲಿ ಡಿಫ್ರೆನ್ಸ್ ಇದೆ ಅನ್ಕೊಳ್ಳೋದಲ್ಲ. ಏನು ಎಂಟುನೂರು ಕೋಟಿ ಜನ ಭೂಮಿ ಮೇಲೆ ಇದ್ದೀವಿ, ಕೆಲವೊಬ್ಬರು ನೋಡೋಕ್ಕೆ ಸಿಮಿಲ್ಯಾರಿಟಿ ಇದ್ದರೂ ಕೂಡ ನಮ್ಮೊಳಗಿನ ಭಾವನೆಗಳು, ನಮ್ಮೊಳಗಿನ ಅಭಿವ್ಯಕ್ತಿಗಳು ತುಂಬ ವಿಭಿನ್ನವಾಗಿರುತ್ತೆ. ಹೇಗೆ ನಾವು ವಿಭಿನ್ನವಾಗಿದ್ದೀವೋ ನಮ್ಮ ಪ್ರಾಬ್ಲಮ್ಸ್ ಕೂಡ ಅಷ್ಟೇ ಡಿಫ್ರೆಂಟ್ ಆಗಿರುತ್ತೆ. ಈಗ ಒತ್ತಡವನ್ನು ನಿಭಾಯಿಸುವುದು ಹೇಗೆ ಹೇಳ್ಕೊಡಿ ಅಂದ ಕೂಡಲೇ ಇವರಿಗೆ ಹೇಳಿಕೊಟ್ಟ ಫಾರ್ಮುಲಾ ನಿಮಗೆ ವರ್ಕೌಟ್ ಆಗದೆ ಇರ್ಬೋದು. ಯಾಕಂದರೆ ಈಗ ನಗರದ ಒಬ್ಬ ಸಾಮಾನ್ಯ ವಿದ್ಯಾರ್ಥಿಗೆ ಮಾಡುವ ಗೈಡ್ ಗ್ರಾಮೀಣ ಪ್ರದೇಶದ ರೈತ ಕುಟುಂಬದ ಒಬ್ಬ ಮಗನಿಗೋ ಒಬ್ಬ ಮಗಳಿಗೋ ಮಾಡೋದಕ್ಕಾಗೋದಿಲ್ಲ. ಅಲ್ಲಿ ಡಿಫ್ರೆಂಟ್ ಪರಿಸರ ಇರುತ್ತೆ, ಡಿಫ್ರೆಂಟ್ ಪ್ರೆಷರ್ಗಳಿರುತ್ತೆ. ಹಾಗಾಗಿ ಇದನ್ನು ನಿಭಾಯಿಸುವ ಕೆಲವೊಂದು ಸಾಮಾನ್ಯ ತಂತ್ರಗಳನ್ನ ನಿಮ್ಮ ಜೊತೆ ಡಿಸ್ಕಸ್ ಮಾಡ್ತಾ ಬರ್ತೀನಿ. ಮತ್ತು ಇದನ್ನು ನೀವು ಅದನ್ನು ಪರ್ಸನಲೈಸ್ ಮಾಡಿಕೊಂಡು ಅಪ್ಲೈ ಮಾಡ್ಕೋಬೇಕಾಗತ್ತೆ. ವೆರಿ ಫಸ್ಟ್, ಒತ್ತಡ ಇರಬೇಕೆ ಇರಬಾರ್ದೆ ಅನ್ನೋದ್ರ ಬಗ್ಗೆ ನೋಡ್ಕೊಳ್ಳೋಣ. ಪ್ರತಿಯೊಬ್ಬರು ಸ್ಕೂಲ್ ಚಿಲ್ಡ್ರನಿಂದ ಸ್ಟಾರ್ಟ್ ಮಾಡಿಕೊಂಡು ಏನು L K G U K G ಹೋಗೋ ಮಕ್ಕಳೇ ತಲೆ ಮೇಲೆ ಕೈ ಇಡ್ತಾ ಇರ್ತವೆ ಹಿಂಗೆ because of pressure. ಅಲ್ಲಿಂದ ಸ್ಟಾರ್ಟ್ ಆಗಿ K G to P G ಎಲ್ಲ ಹಂತದಲ್ಲೂ ಪ್ರೆಷರ್ ಇದೆ. ಆ ನಂತರದ ಬಿಡಿ, ನಮ್ಮ ವೃತ್ತಿ ಬದುಕಿಗೆ ಬಂದರೆ ನಾವು ಡೈ ಸಾಯುವ ದಿನದವರೆಗೂ ಒತ್ತಡ ಇರುತ್ತೆ. ಬಟ್ ನಾನಿವತ್ತು ವೃತ್ತಿ ಬದುಕಿಂದು, ವಯಸ್ಕರದ್ದು ಈ ಥರದ್ದೆಲ್ಲ ಒತ್ತಡದ ಬಗ್ಗೆ ಮಾತಾಡಲ್ಲ. ನನ್ನ focus and concentration students and competitive ಫೀಲ್ಡಲ್ಲಿರುವಂಥ ನೀವು, ಮತ್ತು ಏನೀಗ ಏನಾದ್ರು ಸಾಧನೆ ಮಾಡಿ ಒಂದು ಸಕ್ಸಸ್ ಬೇಕು ಅಂತ ಹೋಗ್ತಿದಾರಲ್ಲ ಯುವಕ ಯುವತಿಯರ ರಿಲೇಟೆಡ್ ಆದ ಪ್ರೆಷರ್ ರಿಲೇಟೆಡ್ ಆಗಿ ಮಾತಾಡ್ತಾ ಇದ್ದೀನಿ. ಇರಬೇಕೇ ಇರಬಾರ್ದೆ ಅನ್ನೋ ಫಸ್ಟ್ ಪ್ರಶ್ನೆಗೆ ಉತ್ತರ ಹುಡ್ಕೋದಾದರೆ, ಇಲ್ಲದೆ ಇದ್ದರೆ ಏನಿರುತ್ತೆ ಫಸ್ಟ್ ನೋಡ್ಬಿಡೋಣ. ಈಗ ಒಬ್ಬ ವಿದ್ಯಾರ್ಥಿಗೆ ಪರೀಕ್ಷೆ ಬಗ್ಗೆ ಯಾವುದೇ ಒತ್ತಡ ಇಲ್ಲ, ಬಿಂದಾಸಾಗಿದ್ದಾನೆ ಅಂದರೆ ಅವನು ಏನು ಪ್ರಿಪೇರ್ ಮಾಡಲ್ಲ, ಆರಾಮಾಗಿ ಹೋಗಿ ಕುತ್ಕೊಂಡು ಎದ್ದು ಬರ್ತಾನೆ. ಸೊನ್ನೆ ಮಾರ್ಕ್ಸ್ ಬಂದರೂ ಅವನೇನು ವರಿ ಮಾಡ್ಕೊಳ್ಳಲ್ಲ. ಹಾಗಾದರೆ ಹೈ ಪ್ರೆಷರ್ ಮಾಡ್ಕೋಬೇಕಾ? ಅದು ಮಾಡ್ಕೋಬಾರ್ದು. ತುಂಬ ಪ್ರೆಷರ್ ಮಾಡ್ಕೊಂಡ್ರೆ ಅಲ್ಲೂ ಕೂಡ ಪರ್ಫಾರ್ಮೆನ್ಸ್ ವೀಕ್ ಆಗುತ್ತೆ. ಮತ್ತು ಹೇಗಿರಬೇಕು ಅಂತ ಅಂದರೆ ಒತ್ತಡ ಹಿತಮಿತವಾಗಿ ಇರಲೇಬೇಕು. ಒತ್ತಡ ಇಲ್ಲದೆ ಹೋದರೆ there is no success. ನೀವು ಅಟೆನ್ಷನ್ ಅನ್ನೋ ಪದ ತಗೊಳ್ರಿ, ಅಟೆನ್ಷನ್ ಅನ್ನೋ ಪದದಲ್ಲಿ ಲಾಸ್ಟಿಗೆ ಟೆನ್ಷನ್ ಅಂತ ಬಂದಿರತ್ತೆ. ಟೆನ್ಷನ್ ಇದ್ದಾಗಲೇ ಅಟೆನ್ಷನ್ ಬರೋದು. Without tension there is no attention. ಈಗ ತಬಲ ಇದೆ, ಅದನ್ನು ಬಡಿಯೋದು ಎಷ್ಟು ರಿದಮೆಟಿಕ್ ಆಗಿ, ಎಷ್ಟು ಸೌಂಡ್ ಎಷ್ಟು ಆಡಿಬಲ್ ಆಗಿರುತ್ತಲ್ಲ, ಆ ತಬಲ ಅಷ್ಟು ಆಡಿಬಲ್ ಬರಬೇಕು ಅಂದರೆ ಆ ಚರ್ಮಕ್ಕೆ ಟೆನ್ಷನ್ ಮಾಡಿ ಎಳೆದು ಬಿಗದಿರ್ತಾರೆ, ಅವಾಗ ಅಷ್ಟು ಸುಮಧುರವಾದ ಸೌಂಡ್ ಬರುತ್ತೆ. ಅದಕ್ಕೆ ಒತ್ತಡ ಕೊಡಲಿಲ್ಲ, ನಾವು ಪ್ರೆಷರ್ ಹಾಕಿ ಎಳೆದಿಲ್ಲ ಅಂತಂದರೆ ಅಷ್ಟು ಒಳ್ಳೆ ಸೌಂಡ್ ಬರೋದಿಲ್ಲ. ವೀಣೆ, ಸಿತಾರ್ ಯಾವುದೇ ತಗೊಳ್ರಿ, ತಂತಿಗಳನ್ನು ಹೀಗಂದಾಗ ಒಂದು ಅದ್ಭುತವಾದ ಸೌಂಡ್ ಬರಬೇಕು ಅಂತಂದರೆ ಒತ್ತಡ ಬೇಕು. ಆ ಟೆನ್ಷನ್ನಲ್ಲೇ ಟೆನ್ಷನ್ ಇದೆ. ಯಾವುದೇ ಮ್ಯೂಸಿಕ್ ರಿದಮೆಟಿಕ್ ಐಟಮ್ಗಳು ತೊಗೊಂಡ್ರೆ ಟೆನ್ಷನ್ ಇದೆ, ಒತ್ತಡ ಇದೆ. ಹಾಗಂತೇಳಿ ಅತಿಯಾದ ಒತ್ತಡ, ತಂತಿ ಎಳೆದ್ರೆ ಕಟ್ಟಾಗತ್ತೆ, ತಬಲಾದ ಚರ್ಮವನ್ನು ಎಳೆದ್ರೆ ಕಟ್ಟಾಗತ್ತೆ. ಅತಿಯಾದ ಒತ್ತಡ ಹಾಕಿದಾಗ ಹಾಳಾಗತ್ತೆ. ಹಾಗಾಗಿ ಬ್ಯಾಲೆನ್ಸ್ಡ್ ಪ್ರೆಷರ್ ಇರಬೇಕು. ಈಗ ಬೂಟ್ ಕ್ಯಾಂಪ್ ಮಾಡಬೇಕು ಅಂದಾಗ ನೀವೇ ನನ್ನ ವಿಡಿಯೋ ಎಂಟು ದಿನ ತೆಗೆದು ನೋಡ್ರಿ, ಡೇ ಒನ್ನಲ್ಲಿದ್ದ ಮಂಜುನಾಥ್ ಡೇ ಏಯ್ಟ್ಗಾಗಲೇ ಇಲ್ಲ.
Because ಎಂಟು ದಿನದ ಪ್ರೆಷರ್ ಹೇಗಿದೆ ಅಂತಂದರೆ, ಒಂದು ಬಾಯ್ಲಿಂಗ್ ಕುಕ್ಕರಲ್ಲಿ ಎವ್ರಿ ಡೇ ಕಂಟೆಂಟ್ ರೆಡಿ ಆಗಬೇಕು, ಎವ್ರಿ ಡೇ ನಿಮ್ಮ ಕಾಮೆಂಟ್ಸ್ ನೋಡಬೇಕು, ಅದಕ್ಕೆ ತಕ್ಕಂಗೆ ರೆಸ್ಪಾಂಡ್ ಮಾಡುವಂಥ ನೆಕ್ಸ್ಟ್ ಡೇ ವಿಡಿಯೋ ಬರಬೇಕು. ಆ ಪ್ರೆಷರ್ ಹೇಗಿರುತ್ತೆ ಅಂದರೆ, ಬೆಳಗ್ಗೆ ಫೈವ್ ಎ ಎಮ್ಮಿಂದ ಸ್ಟಾರ್ಟ್ ಆಗಿ ರಾತ್ರಿ ಟ್ವೆಲ್ ಪಿ ಎಮ್ವರೆಗೂ ಕೆಲಸ ನಡೀತಾನೆ ಇರಬೇಕಲ್ಲ, ರಾತ್ರಿ ಹನ್ನೆರಡು ಮಿಡ್ ನೈಟ್ವರೆಗೂ ನಡೀತಾ ಇರಬೇಕು. ಹೀಗಿದ್ದಾಗ ಹೇಗಿರುತ್ತೆ, ಸಕ್ಸಸ್ ಬರುತ್ತೆ. That reason ಒತ್ತಡ ಬೇಕಾ ಅಂದರೆ ಬೇಕು, ಹಿತಮಿತವಾಗಿರಬೇಕು, ಜಾಸ್ತಿನೂ ಆಗಬಾರ್ದು, ಝೀರೋನೂ ಆಗಬಾರ್ದು. ಮತ್ತು ಹೇಗಿರಬೇಕು? ಪ್ರೆಷರಲ್ಲಿ ಎರಡು ಥರ ಪ್ರೆಷರ್ ಇರುತ್ತೆ, positive pressure and negative pressure ಅಂತ ಕರಿತೀವಿ. ಒಂದು ಯಶಸ್ಸಿಗೆ ಬೇಕಾದಂಥ ಅದಕ್ಕೆ ಬೇಕಂತ ಪ್ಲ್ಯಾನು, ಆ್ಯಕ್ಷನ್ ಪ್ಲಾನು, ಪ್ರಿಪ್ರೇಷನ್ನು ಇದೆಲ್ಲ ಮಾಡ್ಬೇಕಾದ್ರೆ ನಿಮಗೆ ಸ್ಟ್ರೆಸ್ ಆಗುತ್ತೆ, ಪ್ರೆಷರ್ ಆಗುತ್ತೆ. ಆ ಪ್ರೆಷರನ್ನು ನಾವು ಪಾಸಿಟಿವ್ ಪ್ರೆಷರ್ ಅಂತ ಕರಿತೀವಿ. What is negative pressure? ಇನ್ನೊಬ್ಬರನ್ನ ನೋಡಿಕೊಂಡು ಅವರಷ್ಟು ಮಾಡೋಕ್ಕಾಗ್ತಾ ಇಲ್ಲ ಅಂದ್ಕೊಳ್ಳೋದು, ಇನ್ನೊಬ್ರು ಯಾರನ್ನೋ ನೋಡಿಕೊಂಡು ಅವ್ರು ಅಷ್ಟು ಮುಟ್ಬಿಟ್ಟಿದ್ದಾರೆ ನನ್ನ ಕೈಲಿಲ್ಲ ಅಂತೇಳಿ ಯಾರನ್ನೋ ಕಂಪೇರ್ ಮಾಡ್ಕೊಳ್ಳೋಂಥದ್ದು, ಕಾಂಪಿಟೇಷನ್ ಮಾಡೋಂಥದ್ದು, ಇವೆಲ್ಲ ನೆಗೆಟಿವ್ ಪ್ರೆಷರ್. ನಿಮ್ಮೊಳಗಡೆ ನೀವು ಗ್ರೋತಿಗೆ ಏನು ಬಳಸ್ಕೊತಿರೋ pressure, that is positive pressure. ನೀವು ಸಮಾಜ ಜೊತೆ ರಿಯಾಕ್ಟ್ ಮಾಡ್ತಾ ರಿಯಾಕ್ಟ್ ಮಾಡ್ತಾ ನೀವು ನಿಮ್ಮ ರಿಯಾಕ್ಷನ್ ಒಳಗಡೆನೇ ಎನರ್ಜಿ ಕಳ್ಕೊತಾ ಇದ್ದೀರಲ್ಲ, this is negative pressure. Positive pressure ಇರಬೇಕು, ನೆಗೆಟಿವ್ ಪ್ರೆಷರ್ ಇರಬಾರ್ದು. ಆ ರಿಲೇಟೆಡ್ ಆದ ಏನಿದು ಕಂಟೆಂಟ್ ಅಂತ ಡಿಸ್ಕಸ್ ಮಾಡೋದಾದರೆ, ವೆರಿ ಫಸ್ಟ್ ಈಗ ಸೈಕಲ್ ಕಲಿಯೋಕ್ಕೆ ಒಬ್ಬ ಯುವತಿ ಹೊರಟಿದ್ದಾರೆ ಅಂತ ಇಟ್ಕೊಳ್ರಿ. ಹೇಗಿರುತ್ತೆ ಸೈಕಲ್ ಹತ್ತಿ, ಸೈಕಲ್ ಏನು ದೊಡ್ಡ ಯಾವುದೋ ಬಿದ್ದ ಕೂಡಲೇ ಹಾಳಾಗುವಂಥ ವೆಹಿಕಲ್ ಏನಲ್ಲ ಅದು, ಅದೇನು ಹಯಾಬುಸಾನೂ ಅಲ್ಲ, ಸುಜುಕಿ ಯಾವುದೋ ಆ ಹೈಯರ್ ಎಂಡ್ ಬೈಕ್ ಕೂಡ ಅಲ್ಲ. ಸಿಂಪಲ್ ಆದ ಒಂದೂವರೆ ಸಾವಿರ ಎರಡು ಸಾವಿರ ರೂಪಾಯಿ, ಮ್ಯಾಕ್ಸಿಮಮ್ ಐದು ಸಾವಿರ ರೂಪಾಯಿ ಸೈಕಲ್ ಇರುತ್ತೆ ಇಟ್ಕೊಳ್ಳಿ. ಐದು ಸಾವಿರ ರೂಪಾಯಿ ಸೈಕಲ್ ಬೀಳೋದ್ರ ಬಗ್ಗೆ ಅವರಿಗಿಂತ ಅವ್ರ ಕೈಕಾಲು ಬಗ್ಗೆ ವರಿ ಇಟ್ಕೊಂಡು ತುಂಬ ಪ್ರೆಷರ್, ಹಿಂದ್ಗಡೆ ಹಿಡ್ಕೊಳಕ್ ಬೇಕು, ಪಕ್ಕದಲ್ಲಿ ಗೈಡ್ ಮಾಡೋರು ಬೇಕು, ಹಿಂಗೆಲ್ಲ ಇರುತ್ತೆ. ಒಂದು ಸೈಕಲ್ ಕಲಿಯೋದಕ್ಕೆ ಅಷ್ಟು ಪ್ರೆಷರ್ ಇರುತ್ತೆ. Before you learning everything is pressure, after you learning everything become fun. ಒಂದ್ಸರಿ ಸೈಕಲ್ ಕಲ್ತ್ರೆ ಇಟ್ಕೊಳ್ರಿ, ಲೀಲಾಜಾಲವಾಗಿ ಹೊಡ್ಕೊಂಡು ಹೋಗ್ತಿರ್ತೀರ. ಎಷ್ಟು ಸ್ಪೀಡ್ ಹೋಗುತ್ತೋ ಸೈಕಲ್ಲು ಅಷ್ಟು ಫನ್ ಬರ್ತಾ ಇರತ್ತೆ. ಬಟ್ ಆರಂಭದಲ್ಲಿ ಸೈಕಲ್ ಸ್ವಲ್ಪ ಸ್ಪೀಡ್ ಆದರೆ ಪ್ರೆಷರ್ ಇನ್ನೂ ಜಾಸ್ತಿ ಆಗ್ತಾ ಇರತ್ತೆ. ಹಾಗಾಗಿ ನೀವು ಪ್ರೆಷರ್ ಹ್ಯಾಂಡ್ಲಿಂಗನ್ನು ಕಲ್ತ್ಕೊಂಡ್ರಿ ಅಂದರೆ ಆಟೋಮೆಟಿಕ್ಲಿ ಅದು ಫನ್ನಾಗಿ ಕನ್ವರ್ಟ್ ಆಗುತ್ತೆ. ಅದೇನು ಮ್ಯಾಟ್ರಲ್ಲ. ನೀವು ಯಾವುದೇ ವಿಚಾರವನ್ನು ಹ್ಯಾಂಡಲ್ ಮಾಡೋದು ಕಲಿಬೇಕು. ಹ್ಯಾಂಡಲ್ ಮಾಡೋದು ಕಲ್ತ್ರೆ ಅಂದರೆ there is no stress, there is no pressure. ಈಗ ಒಂದು ಸಣ್ಣ ಸಣ್ಣ ವಿಷಯಗಳನ್ನು ನಿಮಗೆ ತಲೆಯಲ್ಲಿ ಹಾಕಿ ಆನಂತರ ನಾನು ಡಿಸ್ಕಷನ್ ಕಡೆ ಬರ್ತೀನಿ. ಏನು ಅಂತಂದರೆ, smile makes every one powerful ಅಂತ ಕರಿತೀವಿ. ಏನಿದು smile makes every one powerful ಅಂತಂದರೆ, ಸಣ್ಣ ಸಣ್ಣದಕ್ಕೆ ಪ್ರೆಷರ್ ಮಾಡಿಕೊಂಡು ನೀವು ಅಳ್ತಾ ಕೂತ್ಕೊಂಡ್ಬಿಟ್ರೆ ನೀವಷ್ಟೇ ಅಳೋದಲ್ಲ, ನಿಮ್ಮ ಸ್ನೇಹಿತರು, ನಿಮ್ಮ ತಂದೆ ತಾಯಿ, ನಿಮ್ಮ ಸಹೋದರ ಸಹೋದರಿಯರು, ಇವ್ರಿಗೆಲ್ಲ ಕಷ್ಟ ಆಗತ್ತೆ.
ಯಾವಾಗ ನೀವು ನಗ್ತಾ ಇರ್ತೀರೋ ನೀವಷ್ಟೇ ಪವರ್ಫುಲ್ ಆಗೋದಷ್ಟೇ ಅಲ್ಲ, ನಿಮ್ಮ ಸುತ್ತಮುತ್ತ ಇದ್ದವರೆಲ್ಲರೂ ಪವರ್ಫುಲ್ ಆಗ್ತಾರೆ. ಯಾವಾಗ ನೀವು ಅಳಕ್ಕೆ ಸ್ಟಾರ್ಟ್ ಮಾಡ್ತೀರೋ ನೀವು ವೀಕ್ ಆಗೋದ್ರ ಜೊತೆಗೆ ನಿಮ್ಮ ಸುತ್ತಮುತ್ತ ಇರೋರೆಲ್ಲ ವೀಕ್ ಆಗ್ತಾರೆ. ಇದು ಸೇಮ್ ಸ್ಮೈಲ್ಗಷ್ಟೇ ಅಲ್ಲ, ಪ್ರೆಷರ್, ನೀವು ಪ್ರೆಷರ್ ಕ್ರಿಯೇಟ್ ಮಾಡ್ಕೊಂಡ್ರಿ ಅಂತ ಅಂದರೆ ನೀವು ಅಳೋದಕ್ಕೆ ಈಕ್ವಲ್ ಆಗಿಬಿಡ್ತೀರಾ. ಆಟೋಮೆಟಿಕ್ಲಿ ನೀವು ವೀಕ್ ಆಗ್ತೀರಾ, ಸುತ್ತಮುತ್ತ ಇರೋರು ವೀಕ್ ಮಾಡಿಬಿಡ್ತೀರಾ. ನೀವೇ ಅದೇ ಕಾನ್ಫಿಡೆನ್ಸಲ್ಲಿದ್ರಿ ಅಂತಂದರೆ ಪ್ರತಿಯೊಬ್ಬರು ಪವರ್ಫುಲ್ ಕಾನ್ಫಿಡೆನ್ಸಲ್ಲಿರ್ತಾರೆ. ಹಾಗಾಗಿ ಸ್ಮೈಲ್ ಅನ್ನೋದು ಪವರ್, ಪ್ರೆಷರ್ ಕಡಿಮೆ ಇರುವಂಥ ಸ್ಥಿತಿಯನ್ನು, ಕ್ರೈ ಅನ್ನೋದು ಪ್ರೆಷರ್ ಹೆಚ್ಚೇ ಇರೋ ಸ್ಥಿತಿಯನ್ನು ಕಂಪೇರ್ ಮಾಡಿಕೊಂಡು ನೀವು ಪ್ರೆಷರ್ ಹೆಚ್ಚಿಗೆ ತೊಗೊಂಡ್ರೆ ನಿಮ್ಗಷ್ಟೇ ಅಲ್ಲ ನಿಮ್ಮ ಕುಟುಂಬಕ್ಕೂ ಹಾನಿ ಮಾಡುತ್ತೆ. ಪ್ರೆಷರ್ ಕಡಿಮೆ ತೊಗೊಂಡಾಗ ನೀವು ಹ್ಯಾಪಿಯಾಗಿರ್ತೀರಾ, ನಿಮ್ಮ ಕುಟುಂಬ ಕೂಡ ಹ್ಯಾಪಿಯಾಗಿರುತ್ತೆ ಅನ್ನೋದು ತಲೆಯಲ್ಲಿರಬೇಕು. ಜೊತೆಗೆ ನೀವು ಸ್ವಲ್ಪ ಬೇಸರ, ದುಃಖ ಆದ್ಕೊಳ್ಳಿ, ಈಗಿನ ಯುವಕ ಯುವತಿಯರು ಕಣ್ಣೀರಿಟ್ಬಿಡ್ತೀರಾ, ನನಗೆ ಭಾಳ ಬೇಜಾರಾಗತ್ತೆ. ನಿಮ್ಮ ಟಿಯರ್ ಏನು ಕಣ್ಣೀರಿದೆ ಅದು ಒಂದು ಅಮೂಲ್ಯವಾದ ವಸ್ತು. ಅದು ಯಾರ್ಯಾರೋ ಬೇಕಾ ಬಿಟ್ಟು ಇದ್ದವ್ರಿಗೆ ಕೊಡೋದಲ್ಲ, ಅರ್ಹ ವ್ಯಕ್ತಿಗೆ ಕೊಡಬೇಕು. ಈ ಕಾಲೇಜ್, ಮಹಾರಾಣಿ ಕಾಲೇಜ್ ಮುಂದಿದ್ದೀನಿ, ಒಬ್ಳು ಹುಡುಗಿ ಅಳ್ತಾ ಇದ್ದಾಳೆ, ಯಾವುದೋ ಬಾಯ್ ಫ್ರೆಂಡ್ ಏನೋ ಮಾಡ್ದ ಅಂತ. ಅವನೊಬ್ಬ ಅಯೋಗ್ಯ ಬಾಯ್ ಫ್ರೆಂಡ್ಗೋಸ್ಕರ ನಿನ್ನ ಅಮೂಲ್ಯವಾದ ಕಣ್ಣೀರನ್ನು ಕಳೀತಾ ಇದೆಯಲ್ಲ, because ಅವನೇನೋ ಚೀಟ್ ಮಾಡಿದ್ದಾನೆ. ಚೀಟ್ ಮಾಡಿದ ಅಂದರೆ ಅನರ್ಹ ವ್ಯಕ್ತಿ. ಅನರ್ಹ ವ್ಯಕ್ತಿಗೋಸ್ಕರ ನಿನ್ನ ಕಣ್ಣಿಂದ ನೀರು ಹೋಗೋದು ನಾನು ಸಹಿಸ್ಕೊಳ್ಳೋಕೆ ರೆಡಿ ಇಲ್ಲ. ಸೇಮ್ ಫಾರ್ ಬಾಯ್ಸ್, ಬಾಯ್ಸ್ ಕೂಡ ಅಷ್ಟೇ. ನಿಮ್ಮ ತಂದೆ ತಾಯಿಗಳಿಗೋಸ್ಕರ, ಅವ್ರ ತ್ಯಾಗಕ್ಕೋಸ್ಕರ ನಿಮ್ಮ ಕಣ್ಣಿಂದ ನೀರು ಬರುತ್ತಾ? That is good, deserved. ಅದು ಬಿಟ್ಕೊಂಡು ಯಾರೋ ಬೇಕಾ ಬಿಟ್ಟು, ಯಾರೋ ಏನೋ ಅಂದರು, ಯಾರೋ ಅಯೋಗ್ಯರಾದಂಥ ನಾಲೆಡ್ಜ್ ಇಲ್ಲದೆ ಇರೋಂಥ ಪರ್ಸನ್ ನಿಮಗೆ ಹರ್ಟ್ ಮಾಡಿದ್ದಾರೆ, ಅವ್ರಿಗೆಲ್ಲ ನೀವು ಕಣ್ಣೀರು ಹಾಕ್ತಾ ಹೋದರೆ ನಿಮ್ಮ ಕಣ್ಣೀರಿನ ವ್ಯಾಲ್ಯೂ ಕಡಿಮೆ ಆಗುತ್ತೆ. ನಿಮ್ಮ ಕಣ್ಣೀರು ಅತ್ಯಂತ ಪ್ರೀಶಿಯಸ್, ಅತ್ಯಂತ ಡಿಸರ್ವ್ಡ್ ಪರ್ಸನ್ಗೋಸ್ಕರ ಬರಬೇಕೇ ಹೊರತು ಬೇರೆ ಯಾರಿಗೂ ಬರಬಾರ್ದು. ಅದಕ್ಕೋಸ್ಕರನೇ ಪ್ರೆಷರ್ ಹ್ಯಾಂಡ್ಲಿಂಗ್ ಕಲ್ತ್ಕೋಬೇಕಾಗತ್ತೆ.